Praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ಕೂಡ ನಾನು ವಂದಿಸ್ತಿದ್ದೀನಿ. ನೀವೆಲ್ಲರೂ ಕೂಡ ಕ್ಷೇಮದಿಂದ ಇದ್ದೀರೆಂದು ನಾನು ನಂಬಿದ್ದೀನಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಗಳಿಗೋಸ್ಕರವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನೀವುಗಳು ಕೂಡ ನನಗಾಗಿ, ನನ್ನ ಕುಟುಂಬಕ್ಕಾಗಿ, ನನ್ನ ಸೇವೆಗಾಗಿ ಪ್ರಾರ್ಥನೆ ಮಾಡಿಕೊಳ್ಳಿರಿ. ನಾವು ದೇವರ ವಾಕ್ಯಕ್ಕೆ ಹೋಗೋಣ, ಓದೋಣ. ಆದಿಕಾಂಡ ಪುಸ್ತಕ 22ನೇ ಅಧ್ಯಾಯ ವಚನ 12ರಿಂದ 14ರವರೆಗೂ.
ಆ ದೂತನು ಅವನಿಗೆ, ನಿನ್ನ ಹುಡುಗನ ಮೇಲೆ ಕೈಹಾಕಬೇಡ, ಅವನಿಗೆ ಏನೂ ಮಾಡಬೇಡ. ನೀನು ನಿನ್ನ ಒಬ್ಬನೇ ಮಗನನ್ನಾದರೂ ನನಗೆ ಸಮರ್ಪಿಸುವುದಕ್ಕೆ ಹಿಂದೆಗೆಯಲಿಲ್ಲವಾದ್ದರಿಂದ ನೀನು ದೇವರಲ್ಲಿ ಭಯಭಕ್ತಿಯುಳ್ಳವನೆಂಬುದು ಈಗ ತೋರಬಂತು ಎಂದು ಹೇಳಿದನು.
ದೇವರು ಅಬ್ರಹಾಮನನ್ನ ಕಾರಾನ್ ದೇಶದಲ್ಲಿ ಇರುವಾಗ ಅವನನ್ನ ಕರೆದು ಆ ಸ್ವದೇಶವನ್ನು ಬಿಟ್ಟು ಬೇರೆ ಆತನು ಹೇಳುವ ದೇಶಕ್ಕೆ ಹೋಗುವಂತೆ ಪ್ರೇರೇಪಿಸಿದರು. ಅದಾದ ನಂತರ ಅಬ್ರಹಾಮನಿಗೆ ಬಹಳ ವರ್ಷಗಳು ಮಕ್ಕಳಿಲ್ಲದ ಕಾರಣ ದೇವರು ಅಬ್ರಹಾಮನ ಜೊತೆಗೆ ವಾಗ್ದಾನ ಮಾಡ್ತಾರೆ. ವಾಗ್ದಾನ ಮಾಡಿ 25 ವರ್ಷಗಳಾದ ಮೇಲೆ ದೇವರು ಹೇಳಿದಂತೆ ಈಸಾಕನೆಂಬ ಒಬ್ಬ ಮಗನನ್ನ ಪಡೆಯುತ್ತಾನೆ. ಕಾಲಾಂತರದಲ್ಲಿ ಅಬ್ರಹಾಮನ ಜೊತೆಗೆ ಮಾತನಾಡಿ ತನ್ನ ಒಬ್ಬನೇ ಮಗನನ್ನ ತನಗಾಗಿ ಬಲಿ ಕೊಡಬೇಕೆಂಬುದಾಗಿ ದೇವರು ತಿಳಿಸ್ತಾರೆ. ಅಬ್ರಹಾಮನು ಎಂದಿನಂತೆ ಈಗಲೂ ಕೂಡ ದೇವರು ಹೇಳಿದಂತೆ ಮಾಡುವುದಕ್ಕೆ ಹೊರಟ. ಅವನು ಈಸಾಕನನ್ನು ಒಂದು ಕತ್ತೆಯನ್ನು ಕರೆದುಕೊಂಡು ಬೇಕಾದ ಎಲ್ಲಾ ವಸ್ತುಗಳನ್ನು ಕಟ್ಟಿಕೊಂಡು ದೇವರು ಹೇಳಿದಂತ ಸ್ಥಳವನ್ನು ಪ್ರವೇಶ ಮಾಡಿದ. ದೇವರು ಹೇಳಿದ ಹಾಗೆ ತನ್ನ ಮಗನನ್ನ ಬಲಿ ಕೊಡುವುದಕ್ಕಾಗಿ ಹೋದಾಗ ದೇವದೂತರು ಅವನನ್ನ ತಡೆದು ಅದೇ ಬೆಟ್ಟದ ಮೇಲೆ ಇದ್ದಂತ ಟಗರನ್ನ ಮಗನಿಗೆ ಬದಲಾಗಿ ಬಲಿಯಾಗಿ ಕೊಡುವಂತೆ ತಿಳಿಸ್ತಾರೆ. ಈ ವಾಕ್ಯ ಭಾಗವನ್ನ ಅನೇಕ ಸಂದರ್ಭದಲ್ಲಿ ನಾವು ಓದಿದ್ದುಂಟು, ಧ್ಯಾನ ಮಾಡಿರಬಹುದು, ಯಾರಾದರೂ ಸೇವಕರ ಮೂಲಕವಾಗಿ ದೇವರ ವಾಕ್ಯವನ್ನು ಕೇಳಿರಬಹುದು. ಆದರೂ ಕೂಡ ಈ ವಾಕ್ಯ ಭಾಗದಿಂದ ನಾವು ಏನನ್ನ ಕಲಿಯಬಹುದು ಅನ್ನುವ ಕೆಲವು ವಿಷಯಗಳ ಕುರಿತಾಗಿ ನಿಮ್ಮ ಮಧ್ಯದಲ್ಲಿ ಮಾತಾಡಲಿದ್ದೇನೆ. ಮೊದಲನೆಯದಾಗಿ ದೇವರು ಅಬ್ರಹಾಮನಲ್ಲಿ ಇದ್ದಂತ ನಂಬಿಕೆಯನ್ನ ಪರಿಶೋಧಿಸುವುದನ್ನ ನಾವು ನೋಡಬಹುದು. ದೇವರು ಅಬ್ರಹಾಮನಿಗೆ 25 ವರ್ಷಗಳಾದ ಮೇಲೆ ಒಬ್ಬನೇ ಮಗನನ್ನ ಕೊಟ್ಟಿದ್ದಾರೆ. ಈ ಮಗನನ್ನ ಕೊಟ್ಟ ದೇವರು ಅಬ್ರಹಾಮನ ಜೊತೆಗೆ ಮಾತನಾಡಿ ಅದೇ ಮಗನನ್ನ ಬಲಿಯಾಗಿ ಕೇಳ್ತಾರೆ. ಒಂದು ವೇಳೆ ಅಬ್ರಹಾಮ ಇಷ್ಟು ವರ್ಷಗಳಾದ ಮೇಲೆ ತಾನು ಮಗನನ್ನ ಪಡೆದಿದ್ದೇನೆ, ಈಗ ದೇವರು ಆ ಮಗನನ್ನ ಬಲಿಯಾಗಿ ಕೇಳ್ತಾರಲ್ಲ ಅಂತ ಈಗ ಯೋಚನೆ ಮಾಡಿದ್ರು ಏನೋ ಗೊತ್ತಿಲ್ಲ. ಆದ್ರೆ ಆ ಸನ್ನಿವೇಶವನ್ನ ನೋಡಿ, ಆ ಸನ್ನಿವೇಶದಲ್ಲಿ ಅಬ್ರಹಾಮನು ಹಿಂಜರಿಯದೆ ದೇವರಿಗೋಸ್ಕರವಾಗಿ ದೇವರು ಹೇಳಿದಂತೆ ತನ್ನ ಮಗನನ್ನ ಬಲಿ ಕೊಡುವುದಕ್ಕೆ ಮುಂದಾದ. ಆ ಒಂದು ಶೋಧನೆಯಲ್ಲಿ ಅಬ್ರಹಾಮ ಜಯವನ್ನು ಹೊಂದಿದ. ಯಾಕೋಬನ ಪುಸ್ತಕ 1ನೇ ಅಧ್ಯಾಯ ವಚನ 2ರಿಂದ 4ವರೆಗೂ ಓದೋಣ.
ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ. ಆ ತಾಳ್ಮೆಯು ಸಿದ್ಧಿಗೆ ಬರಲಿ. ಆಗ ನೀವು ಶಿಕ್ಷಿತರೂ ಸರ್ವಸುಗುಣವುಳ್ಳವರೂ ಏನೂ ಕಡಿಮೆಯಿಲ್ಲದವರೂ ಆಗಿರುವಿರಿ.
ನಮ್ಮ ನಂಬಿಕೆಗೆ ಉಂಟಾಗುವ ಪರಿಶೋಧನೆಯು ಮೊದಲು ನಮ್ಮಲ್ಲಿ ತಾಳ್ಮೆಯನ್ನ ಉಂಟು ಮಾಡುತ್ತೆ.
ಅದಾದ ಮೇಲೆ ಆ ತಾಳ್ಮೆಯು ಸಿದ್ಧಿಗೆ ಬರಲಿ ಎಂಬುದಾಗಿ ತಿಳಿಸಲ್ಪಟ್ಟಿದೆ. ಆ ತಾಳ್ಮೆ ಆದ ನಂತರ ನಾವುಗಳು ಶಿಕ್ಷಿತರು ಮತ್ತು ಸರ್ವ ಸುಗುಣವುಳ್ಳವರಾಗುವೆವು ಎಂಬುದಾಗಿ. ನಾವು ಇಂದು ಬಳಸುವಂತ ಯಾವ ವಸ್ತುವಾಗಿದ್ದರೂ ಸರಿ, ಬಟ್ಟೆಗಳಾಗಿರಬಹುದು, ಎಂಥ ವಸ್ತುಗಳಾದರೂ ಕೂಡ ಆ ಕಂಪನಿಯಲ್ಲಿ ಮೊದಲನೇದಾಗಿ ಅದನ್ನ ಪರಿಶೋಧನೆಗೆ ಒಳಗಾಗಿಸ್ತಾರೆ. ಅದು ಟೆಸ್ಟಿಫೈಡ್ ಆದ ಮೇಲೆ ಅದು ಒಳ್ಳೆ ಕ್ವಾಲಿಟಿ ಇದ್ದಾಗ ಮಾತ್ರವೇ ಅದನ್ನ ಬಳಸುವುದಕ್ಕೆ, ಬಳಕೆ ಆಗುವುದಕ್ಕೆ ಅವರು ಮುಂದೆ ತೆಗೆದಿಡ್ತಾರೆ. ನೋಡಿ, ದೇವರು ಈ ಜೀವನದಲ್ಲಿ ನಮ್ಮೆಲ್ಲರನ್ನ ಕೂಡ ಆ ಒಂದು ಅನುಭವದಲ್ಲಿ ನಡೆಸುವುದಕ್ಕಾಗಿ ನಮ್ಮ ನಂಬಿಕೆ ಎಂಥದ್ದಾಗಿದೆ, ನಮ್ಮ ಭಕ್ತಿ ಎಂಥದ್ದಾಗಿದೆ ಅನ್ನುವುದನ್ನ ಆತನು ತಿಳಿದುಕೊಳ್ಳುವುದರಲ್ಲಿ ಆತುರವುಳ್ಳ ದೇವರಾಗಿದ್ದಾರೆ. ಇಸ್ರಾಯೇಲರನ್ನ ದೇವರು 40 ದಿವಸಗಳಲ್ಲಿ ಕಾನಾನ್ ದೇಶದಲ್ಲಿ ನಡೆಸಬಹುದಾಗಿತ್ತು. ಆದರೆ ಅವರ ಮನಸ್ಥಿತಿ ಏನಾಗಿದೆ ಅನ್ನುವುದನ್ನು ತಿಳಿದುಕೊಳ್ಳುವುದಕ್ಕಾಗಿ 40 ವರ್ಷಗಳು ಅವರನ್ನು ನಡೆಸಿಕೊಂಡು ಬರ್ತಾರೆ. ನಮ್ಮಲ್ಲಿ ಕೂಡ ಅನೇಕ ಸಂದರ್ಭದಲ್ಲಿ ನಮ್ಮ ನಂಬಿಕೆಯ ನಿಮಿತ್ತವಾಗಿ ಉಂಟಾಗುವ ಆ ಪರಿಶೋಧನೆಯಲ್ಲಿ ಅಬ್ರಹಾಮನಂತೆ ನಾವು ತಾಳ್ಮೆಯಿಂದ ಇರಬೇಕು. ಎರಡನೆಯದಾಗಿ ವಿಧೇಯತೆ. ದೇವರು ಮೊದಲು ಅಬ್ರಹಾಮನ ಜೊತೆ ಮಾತಾಡಿದಾಗ ಹೇಳಿದಂತೆಯೇ ಸ್ವದೇಶವನ್ನು ಬಿಟ್ಟು ಬಂದ. ಹಾಗೆಯೇ ದೇವರು ಹೇಳಿದಂತೆ ತನ್ನ ಒಬ್ಬನೇ ಮಗನನ್ನು ಕೂಡ ಕೊಡುವುದಕ್ಕೆ ವಿಧೇಯತೆಯನ್ನ ತೋರಿಸಿದ. 1 ಸಾಮುವೇಲನ ಪುಸ್ತಕ 15ನೇ ಅಧ್ಯಾಯ 22ರಿಂದ 24ವರೆಗೂ ನಾವು ಓದುವಾಗ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೇವರು ಯಜ್ಞ ಹೋಮಗಳಿಗಿಂತ ವಿಧೇಯತೆಗೆ ಹೆಚ್ಚಾಗಿ ಆದ್ಯತೆ ಕೊಡ್ತಾರೆ, ಅದನ್ನ ಆತನು ಮೆಚ್ಚುತ್ತಾರೆ ಎಂಬುದಾಗಿ. ಹಳೆ ಒಡಂಬಡಿಕೆಯಲ್ಲಿ ಅನೇಕ ಯಾಜಕರ ಮೂಲಕವಾಗಿ, ನಾಯಕರುಗಳ ಮೂಲಕವಾಗಿ, ಪ್ರವಾದಿಗಳ ಮೂಲಕವಾಗಿ, ರಾಜರುಗಳ ಮೂಲಕವಾಗಿ ತಿರುಗಿ ತಿರುಗಿ ದೇವರು ಇಸ್ರಾಯೇಲರಿಗೆ ಬೋಧಿಸಿದ್ದು ತನಗೆ ವಿಧೇಯರಾಗಬೇಕೆಂಬುದಾಗಿ. ನಾವು ಯಾವಾಗ ದೇವರಿಗೆ ವಿಧೇಯತೆಯನ್ನು ತೋರಿಸ್ತೀವೋ ಆಗ ದೇವರ ಉದ್ದೇಶವು ನಮ್ಮಲ್ಲಿ ನೆರವೇರುವುದಕ್ಕೆ ಸಿದ್ಧವಾಗುತ್ತದೆ. ಅದು ಮಾತ್ರವಲ್ಲದೆ ದೇವರ ಆಶೀರ್ವಾದಗಳನ್ನು ನಾವು ಹೊಂದಬೇಕಾದರೆ ಅದಕ್ಕೆ ಮೊದಲನೆಯ ಹೆಜ್ಜೆ ವಿಧೇಯತೆ ಅನ್ನುವುದನ್ನು ನಾವು ಮರೆಯಬಾರದು. ಮೂರನೇ ವಿಷಯ, ನಾವು ದೇವರಿಗಾಗಿ ಎಲ್ಲವನ್ನೂ ಮಾಡುವುದಕ್ಕೆ ಸಿದ್ಧರಾಗಿರಬೇಕು. ಎಲ್ಲವದನ್ನು ಕೊಡುವುದಕ್ಕೂ ಬಿಟ್ಟುಕೊಡುವುದಕ್ಕೂ ನಾವು ಸಿದ್ಧರಿರಬೇಕು. ಇಲ್ಲಿ ದೇವರು ಅವನಿಗೆ ಕೊಟ್ಟಂತ ಒಬ್ಬನೇ ಮಗ, ಆ ಒಬ್ಬ ಮಗನನ್ನ ಎಷ್ಟು ಅಬ್ರಹಾಮ ಪ್ರೀತಿಸಿರಬೇಕು. ಆದರೆ ದೇವರು ಕೇಳಿದರು, ದೇವರಿಗೆ ಬೇಕಾಗಿತ್ತು ಅನ್ನೋ ಒಂದೇ ಕಾರಣಕ್ಕಾಗಿ ತನ್ನ ಸ್ವಂತ ಮಗನನ್ನು ಬಿಟ್ಟುಕೊಡುವುದಕ್ಕೂ ಅವನು ಸಿದ್ಧನಾಗಿದ್ದ. ನಾವು ಲೂಕನಿಗೆ ಬರೆದ ಸುವಾರ್ತೆ 9ನೇ ಅಧ್ಯಾಯ 61, 62 ವಚನಗಳನ್ನ ಓದುವಾಗ, ಒಂದಾನೊಂದು ದಿವಸ ಶಿಷ್ಯಂದಿರು ಯೇಸುವಿನ ಜೊತೆಗೆ ಕೂತು ಮಾತಾಡುವಾಗ ಒಬ್ಬ ಶಿಷ್ಯನು, ನಾನು ನಿನ್ನ ಹಿಂದೆ ಬರುತ್ತೇನೆ, ನನ್ನ ಮನೆಗೆ ಹೋಗಿ ಹೇಳಿ ಬರಬೇಕು ಅಂತ ಹೇಳ್ತಾನೆ. ಇನ್ನೊಬ್ಬ ಶಿಷ್ಯಂದನು, ನಾನು ಹೋಗಿ ನನ್ನ ತಂದೆಯ ಉತ್ತರ ಕ್ರಿಯೆ ಮಾಡಿ ಬರ್ತೇನೆ ಅಂದಾಗ ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳ್ತಾರೆ, ನೇಗಿಲಿನ ಮೇಲೆ ಕೈ ಹಾಕಿ ಹಿಂತಿರುಗಿ ನೋಡುವವನು ದೇವರ ರಾಜ್ಯಕ್ಕೆ ಯೋಗ್ಯನಲ್ಲ ಎಂಬುದಾಗಿ. ಅಬ್ರಹಾಮನಂತೆ ದೇವರು ಕೇಳುವ ಯಾವ ವಿಷಯವಾಗಿದ್ದರೂ ಕೂಡ ನಾವು ಮಾಡುವುದಕ್ಕೂ ಬಿಟ್ಟುಕೊಡುವುದಕ್ಕೂ ಸಿದ್ಧರಾಗಿರಬೇಕು. ನಾಲ್ಕನೇದಾಗಿ ಯೆಹೋವ ಈರೆ, ಅಂದರೆ ಒದಗಿಸುವವನು. ಈಸಾಕ ತನ್ನ ತಂದೆಯ ಬಳಿ ಕೇಳ್ತಾನೆ, ಯಜ್ಞಕ್ಕಾಗಿ ನೇಮಿಸಬೇಕಾದ ಕುರಿ ಎಲ್ಲಿ ಅಂತ. ಅವಾಗ ಅಬ್ರಹಾಂ ಹೇಳ್ತಾನೆ, ದೇವರೇ ಒದಗಿಸಿಕೊಡುವರು ಅಂತ. ಯೆಹೋವ ಯೀರೆ ಅನ್ನುವಂಥದ್ದು ಆತನು ಒದಗಿಸಿಕೊಡುವುದರ ಅರ್ಥ. ದೇವರ ವಾಕ್ಯದಲ್ಲಿ ನಾವು ಈ ವಾಕ್ಯ ಭಾಗವನ್ನು ಓದಿ ತಿಳಿದುಕೊಳ್ಳಬೇಕಾಗಿರುವಂಥದ್ದು, ಆತನು ನಮಗೆ ಬೇಕಾದದನ್ನ ಎಂಥ ಪರಿಸ್ಥಿತಿಯಲ್ಲಿಯೂ ಕೂಡ ಒದಗಿಸಿಕೊಡುವುದಕ್ಕೆ ಶಕ್ತನಾಗಿದ್ದಾರೆ. ಅನೇಕರು ನನ್ನ ನೋಡಿ ಕೇಳ್ತಾರೆ, ನಿಮಗೆ ಯಾರಾದರೂ ಸ್ಪಾನ್ಸರ್ ಗೊತ್ತಾ, ಸ್ಪಾನ್ಸರ್ ಇದ್ದಾರಾ ಅಂತ ಕೇಳಿದಾಗ, ನನಗೆ ಯಾವ ಸ್ಪಾನ್ಸರು ಇಲ್ಲ, ನನಗೊಬ್ಬ ಪ್ರೊವೈಡರ್ ಗೊತ್ತು. ಆ ಪ್ರೊವೈಡರ್ ಅಂದರೆ ಒದಗಿಸುವ ದೇವರು. ಆತನು ನಾವು ನೀವು ಆರಾಧನೆ ಮಾಡುವ ಕರ್ತನಾದ ಯೇಸು ಕ್ರಿಸ್ತನು. ಎಂಥ ಸನ್ನಿವೇಶದಲ್ಲಿಯೂ ಕೂಡ ಅಡವಿಯಲ್ಲಿದ್ದಾಗ ಇಸ್ರಾಯೇಲರಿಗೆ ಮನ್ನಾ ಅನ್ನುವಂಥ ಆಹಾರವನ್ನು ಕೊಟ್ಟರು. ಅದೇ ಅಡವಿಯಲ್ಲಿ ಕಹಿಯಾದ ನೀರನ್ನ ಸಿಹಿಯನ್ನಾಗಿ ಮಾಡಿ ಅವರು ಕುಡಿಯುವಂತೆ ಮಾಡಿದ್ರು. ಅವರಿಗೆ ಮಾಂಸವನ್ನು ಒದಗಿಸಿದರು. ಎಂಥ ಪರಿಸ್ಥಿತಿಯಾಗಿದ್ದರೂ ಸರಿ, ಸನ್ನಿವೇಶವಾಗಿದ್ದರೂ ಸರಿ, ನಮಗೆ ಬೇಕಾದದ್ದನ್ನು ಆತನು ಒದಗಿಸಿಕೊಡುವನು ಅನ್ನುವುದಕ್ಕೆ ಒಂದು ಬಹಳ ದೊಡ್ಡ ಉದಾಹರಣೆಯಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಹೀಗೆ ಈ ಎಲ್ಲಾ ವಿಷಯಗಳನ್ನು ನಾವು ಧ್ಯಾನಿಸಿ ಇವುಗಳನ್ನು ಅನುಸರಿಸಿ ನಡೆಯುವುದು ಬಹಳ ಪ್ರಾಮುಖ್ಯವಾಗಿದೆ. ದೇವರು ನಮ್ಮೊಟ್ಟಿಗೆ ಮಾತಾಡಿರುತ್ತಾರೆ ಅಂತ ನಾನು ನಂಬ್ತೀನಿ. ನಾವು ಪ್ರಾರ್ಥನೆ ಮಾಡೋಣ. ಸ್ತೋತ್ರಪ್ಪ, ನಮ್ಮನ್ನ ಹೆಚ್ಚಾಗಿ ಪ್ರೀತಿಸುವ ಪರಿಶುದ್ಧ ತಂದೆಯಾದ ದೇವರೇ, ಈ ಒಂದು ವೇಳೆಯಲ್ಲಿ ನಿನ್ನ ವಾಕ್ಯವನ್ನು ಕೇಳಿದ್ದೇವೆ. ಅಬ್ರಹಾಮನು ಹೇಗೋ ಹಾಗೆ ನಾವುಗಳು ಕೂಡ ನಿನಗಾಗಿ ಎಲ್ಲವನ್ನು ಮಾಡುವುದಕ್ಕೆ ಸಿದ್ಧರಾಗಿರುವಂತೆ ನಮ್ಮನ್ನ ಸಿದ್ಧಪಡಿಸು. ಕರ್ತನೇ, ಈ ವಾಕ್ಯವನ್ನು ಕೇಳಿರುವ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸು. ಎಲ್ಲರ ಮೇಲೆ ನಿಮ್ಮ ಕೃಪೆ ಇರಲಿ. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನ ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. Praise the Lord.